ಸುಮಾರು 20-30 ವರ್ಷದಿಂದ ಮನೆಗಳಿಲ್ದೇನೆ ಅರ್ಜಿ ಹಾಕೊಂಡಿರ್ತಕ್ಕಂಥವ್ರಿಗೆ ಸುಮಾರು ಲಕ್ಷ ಜನಕ್ಕೆ ಮನೆಗಳಿಲ್ಲ ಬೆಂಗಳೂರಲ್ಲಿ. ಸೊ ಇದನ್ನು ಮನಗಂಡಾಗ ನಮ್ಮ ಮುಖ್ಯಮಂತ್ರಿಗಳು ಏನ್ ಮಾಡ್ತಾರೆ, ಬೇಕು ಅಂತಲೇ ಮಾಡಿದ್ದಾರೆ ಅನ್ನಿಸ್ತದೆ ಇದನ್ನ. ಇಷ್ಟು ವರ್ಷ ಸುಮ್ಮನಿದ್ದು ಈಗ ಯಾಕೆ ಅದನ್ನ ನೀವು ಒತ್ತುವರಿಯನ್ನು ತೆರವುಗೊಳಿಸಿದ್ರಿ? ಅಥವಾ ಬಿಜೆಪಿ ಸರ್ಕಾರ ಬಂದಿದ್ರೆ ಅವ್ರಿಗೆ ಹಿಂಗೆ ಆಗ್ತಾ ಇರ್ಲಿಲ್ಲ, ಕೊಡ್ತಾ ಇರ್ಲಿಲ್ಲ ಅವರುವೆ. ಇವರೇ ಕ್ರಿಯೇಟ್ ಮಾಡಿ ಅವ್ರನ್ನ ಡೆಮಾಲಿಷನ್ ಮಾಡಿಸಿ ಮತ್ತೆ ಆರ್ಡರ್ ಮಾಡಿಸಿದ್ರೆ ಮನೆಗಳು ಕೊಡ್ತೀವಿ ಅಂತ. ಅದನ್ನು 11.5 ಲಕ್ಷ ಬೆಲೆ ಬಾಳ್ತಕ್ಕಂಥ ಒಂದು ಅಪಾರ್ಟ್ಮೆಂಟಲ್ಲಿ ಇರ್ತಕ್ಕಂಥ ಮನೆಗಳು ಮೂಲಭೂತ ಸೌಕರ್ಯಗಳು ಸೂಪರ್ ಆಗಿದೆ. ಆ ಮನೆಗಳಲ್ಲಿ ನೋಡಿದ್ರೆ, ವಿಜುವಲ್ಸ್ ನೋಡಿದ್ರೆ ತುಂಬಾ ಇಷ್ಟ ಆಗುತ್ತೆ. ಅಂತ ಮನೆಗಳು ಕಟ್ಟಿದ್ದಾರೆ. ಆ ಮನೆಗಳಿಗೆ ಈ ಒತ್ತುವರಿದಾರನ್ನ ಸೇರಿಸ್ತಕ್ಕಂಥ ಕೆಲಸ. ಇವ್ರು ಯಾವ ರಾಜ್ಯದಿಂದ ಕರ್ಕೊಂಡ್ ಬಂದಿದಾರೋ ಏನು, ಒಬ್ಬೊಬ್ರು ಆಂಧ್ರ ಅಂತಾರೆ, ಒಬ್ಬ ಕೇರಳ ಅಂತಾನೆ, ಇನ್ನೊಬ್ಬ ಇನ್ನೊಂದು ಅಂತಾನೆ. ಆಯ್ತು, ಕೊಟ್ಟಿದ್ರೆ ಮೂಲಭೂತವಾಗಿ ಅಕ್ಕಿ ಕೊಡ್ರಿ, ಇನ್ನೊಂದು ಕೊಡ್ರಿ, ಇನ್ನೊಂದು ಬದುಕಲಿಕ್ಕೆ ಏನಾದ್ರು ವ್ಯವಸ್ಥೆ ಕೊಡಿ. ನೀವು ಮನೆಗಳೇ ಕೊಟ್ರೆ ಹೆಂಗೆ? ಮತ್ತೆ ಕೊಡಬಾರ್ದ ಮನೆಗಳು? ಕೊಡಿ ಅವರಿಗೆ, ಇಲ್ಲಿದ್ದವ್ರಿಗೆ, ಇಲ್ಲಿರ್ತಕ್ಕಂಥ ಹಿಂದೂಗಳಿಗೆ, ಇಲ್ಲಿರ್ತಕ್ಕಂಥ ದಲಿತರಿಗೆ, ಸಮಾಜಕ್ಕೆ ಏನು ಕೊಡ್ತಾ ಇದ್ದೀರಾ? ಯಾಕೆ ಇದನ್ನ ನಿಮ್ಮನ್ನು ಪ್ರಶ್ನೆ ಮಾಡ್ತಾ ಇದ್ದೀನಿ ಮುಖ್ಯಮಂತ್ರಿಗಳಿಗೆ ಅಂದ್ರೆ, ದಕ್ಷಿಣ ಕನ್ನಡದಲ್ಲೂ ಕೂಡ ಒಂದು ದಲಿತ ಕುಟುಂಬಕ್ಕೆ ಸೇರ್ತಕ್ಕಂಥ ಮನೆತನ, ಆ ವೃದ್ಧರಿಗಿಬ್ಬರಿಗೂ ಒಂದು ಮನೆ ಇವರೇ ಡೆಮಾಲಿಷನ್ ಮಾಡಿದ್ದಾರೆ. ಎಲ್ಲೋ ಕಾಲುವೆ ಪಕ್ಕ ಕಟ್ಟಿದ್ದಾರೆ ಅಂತಲೇ. 2 ವರ್ಷ ಆಯ್ತು ಅದನ್ನು ದುಬ್ಬಾಕಿ, ಇಲ್ಲಿ ತನಕ ಅವ್ರಿಗೆ ಮನೆ ಕೊಟ್ಟಿಲ್ಲ. ಮತ್ತೆ KJಯಲ್ಲಿ DJಯಲ್ಲಿ ಪಕ್ಕ ರೈಲ್ವೆ ಟ್ರ್ಯಾಕ್ ಹತ್ರ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ದಲಿತ ಸಮಾಜ ಮನೆಗಳು ಸುಮಾರು ವರ್ಷಗಳಿಂದ, ಅವ್ರ ತಾತ ಮುತ್ತಾತನ ಕಾಲದಿಂದ ಅಲ್ಲೇ ಇದ್ದವರು ಅವರು. ಇಲ್ಲಿ ತನಕನೂ ಅವ್ರಿಗೆ ಮನೆಗಳು ಕೊಟ್ಟಿಲ್ಲ. ಈಗಲೂ ಅವರು ಟೆಂಟ್ ಹಾಕೊಂಡು ಏನದ ಪ್ರತಿಭಟನೆಗಳು ಮಾಡಿ ಅವ್ರ ಕಡೆ ಮುಖ ಎತ್ತು ನೋಡ್ತಾ ಇಲ್ಲ ಇವರು. ಮುಖ್ಯಮಂತ್ರಿಗಳಿಗೆ ದಲಿತ ಸಮಾಜ ನೆನಪಾಗುವುದು ಚುನಾವಣೆ ಒಳಗೆ ಮಾತ್ರ. ಅಧಿಕಾರದಲ್ಲಿದ್ರೆ ಅವ್ರಿಗೆ ಗೊತ್ತಾಗೋದೇ ಇಲ್ಲ. ದಲಿತರು ಅಂದ್ರೆ ಏನು ಮೀನಿಂಗ್ ಗೊತ್ತಿಲ್ಲ ಅವ್ರಿಗೆ, ನನಗೆ ಗೊತ್ತಿದ್ದಂಗೆ. ಅಧಿಕಾರ ಬಿದ್ದೋದ್ರೆ ಅಹಿಂದ. ಇವು ದೇವಮಾನವರು ಇದಾರಲ್ಲ, ಅವರೇ ಘೋಷಣೆ ಮಾಡ್ಕೊಂತಾರೆ ನಾನು ದೇವಮಾನವ ಅಂತ. ಇದು ಹಂಗೆ ಐತೆ ಕತೆ. ಎಷ್ಟು ಜನ ಬಡವರಿಗೆ ನೀವು ಮನೆಗಳು ಕೊಟ್ಟಿದ್ದೀರಾ? ಎಷ್ಟು ಜನಕ್ಕೆ ದಲಿತರಿಗೆ ವಸತಿ ವ್ಯವಸ್ಥೆಗಳನ್ನು ಮಾಡಿಕೊಟ್ಟಿದ್ದೀರಾ? ಈಗ ತಗೊಂಡೋಗಿ ಆ ವಸತಿ ಸಚಿವರನ್ನಾಗಿ ಜಮೀರ್ ಅಹಮದ್ ಖಾನ್ ಸರ್ ಮಾಡಿದ್ರ. ಅವ್ರೇನ್ ಮಾಡ್ತಾರೆ? ಹಿಂದೂ ಸಮಾಜಕ್ಕೆ ಮನೆಗಳು ಕಲ್ಪಿಸ್ಕೊಡ್ತಾರ ಅವರು? ದಲಿತರಿಗೆ ಮನೆಗಳು ಕೊಡ್ತಾ ಇದ್ದಾರಾ? ಅಲ್ಲಿ ಇಷ್ಟಾದ್ರೂ ಕೊಡಿ ಸರ್, ಶ್ವೇತಪತ್ರ ಬಿಡುಗಡೆ ಮಾಡಿ ನೀವು ಮುಖ್ಯಮಂತ್ರಿಗಳು, ನಾವು ಇಂಥ ಇಷ್ಟು ಮನೆಗಳನ್ನ ದಲಿತರಿಗೆ ಕೊಟ್ಟಿದ್ದೀವಿ ಅಂತ. ಇವತ್ತು ಕೂಡ ಸುಮಾರು ದಲಿತರಿಗೆ ಮನೆಗಳಿಲ್ಲ. ಆ ಉತ್ತರ ಕರ್ನಾಟಕ ಅಂತೂ ಅದು ಯಾವಾಗ ಉದ್ಧಾರ ಆಗುತ್ತೋ ದೇವ್ರಿಗೆ ಗೊತ್ತಾಗ್ಬೇಕು, ಹಂಗೈತೆ ಉತ್ತರ ಕರ್ನಾಟಕ. ಹೆಚ್ಚಿಗೆ ಸ್ಥಾನಗಳು ಕೊಟ್ಟವ್ರೆ, ಗ್ಯಾರಂಟಿಗಳ ಮೇಲೆ ಅಧಿಕಾರಕ್ಕೆ ಬಂದಿದ್ದೀರಾ ಅಂದಮೇಲೆ ನೀವು ನಿಲ್ಸ್ಕೊಬೇಕಲ್ವಾ? ಮತ್ತೆ ಈ ದಲಿತ ನಾಯಕರಿಗೆ ಏನಾಗಿದೆ?
ಈ ಮುಖ್ಯಮಂತ್ರಿಗಳು ಸರ್ ಜೊತೆ ಇರ್ತಾರೆ ಒಂದು ಆರೇಳು ಜನ, ಅವರು ಅಹಿಂದ ನಾಯಕರು. ಅವರೆಲ್ಲ ನೆಕ್ಸ್ಟು ಲೀಡರ್ಶಿಪ್ ಅವ್ರಿಗೇನೆ. ಇವರ ಏನಂತಾರೆ, ಅನುಯಾಯಿಗಳು, ಮುಖ್ಯಮಂತ್ರಿಗಳ ಅನುಯಾಯಿಗಳವರು, ಅನುಯಾಯಿ. ಏನು ಮಾಡೋದು ಅವ್ರಿಗೆ? ಅವರೊಂದು ಆರೇಳು ಜನ ಇದ್ದಾರೆ ಇವ್ರ ಜೊತೆ. ಅವರು ಕೂಡ ಅವ್ರ ಸಮಾಜದ ಕಡೆ ಮುಖ ಎತ್ತಿ ನೋಡಲ್ಲ ಅವರು. ಅವರು ಬರೀ ಅಧಿಕಾರ ಅಷ್ಟೇ. ಅವ್ರೇನಾದ್ರು ಒಂದು ಪೋಸ್ಟಲ್ಲಿ ಕೊಟ್ಟು ಕೂಡಿಸ್ಬಿಟ್ರೆ ಮತ್ತೆ ಏನು ಪ್ರಶ್ನೆ ಮಾಡಲ್ಲ ಅವರು. ನಮ್ಮ ದಲಿತರಿಗೆ ಯಾಕೆ ಮನೆಗಳನ್ನ ಕೊಟ್ಟಿಲ್ಲ? ಆ DJಯಲ್ಲಿ KJಯಲ್ಲಿ ಇರ್ತಕ್ಕಂಥ ದಲಿತ ಮನೆಗಳನ್ನ ಹೊಡೆದಾಕಿದ್ರಲ್ಲ, ಅವ್ರಿಗೆ ಯಾವ ದಲಿತ ನಾಯಕ ಮನೆಗಳನ್ನ ಕೊಡಿಸಿದ್ರಿ ನೀವು? ಮತ್ತೆ ಲೀಸ್ಟೇ ಇದೆ. KH Muniyappa ಅವರಿದ್ದಾರೆ, ಪರಮೇಶ್ವರ್ ಇದ್ದಾರೆ, ಇವರು ಮಹದೇವಪ್ಪ ಅವರಿದ್ದಾರೆ, ಮತ್ತೆ ಸತೀಶ್ ಸರ್ ಇದ್ದಾರೆ, ರಾಜಣ್ಣ ಅವರಿದ್ದಾರೆ. SC STಗಳಿಗೆಲ್ಲ ಮನೆಗಳು ನೀವಾದ್ರೂ ಕೊಡಿಸ್ಬೇಕು ತಾನೆ? ಇವ್ರು ಕೊಡ್ಸಲ್ಲ, ಇವ್ರಿಗೆ ಬರೀ ಅವ್ರ ಅಧಿಕಾರ ಅಷ್ಟೇ. ಮತ್ತೆ ದಲಿತರು, ದಲಿತ ಸಮಾಜ ಕೂಡ ಯಾಕೆ ಇವ್ರಿಗೆ ಓಟ್ ಆಗ್ತಾ ಇದೆ ಅಂತಂದ್ರೆ, ಅವ್ರದ್ದೇನೋ ಒಂದು ಇಂಟೆನ್ಷನ್ನು, ನಮ್ಮ ನಾಯಕರು ನಮ್ಮ ಸಮಾಜದವ್ರು ಇದ್ರೆ ನಮ್ಗೇನೋ ಹೆಲ್ಪ್ ಮಾಡ್ತಾರೆ.